ಪೊಯ್ ಪೊಯ್ ಪೊಯ್. ಹಾಯ್, ಗುಡ್ ಮಾರ್ನಿಂಗ್ ಎಲ್ಲರಿಗೂ ನನ್ನ ಪ್ರೀತಿಯ ನಮಸ್ತೆ. ನಾನು ಅಶ್ವಿನಿ, ಅಶ್ವಿನಿ ವ್ಲಾಗ್ಸ್ಗೆ ನಿಮಗೆಲ್ಲರಿಗೆ ಕೂಡ ಸ್ವಾಗತ. ಸೊ ನೀವೆಲ್ಲರೂ ತುಂಬ ಖುಷಿಯಾಗಿ ಆರೋಗ್ಯವಾಗಿದ್ದೀರಿ ಅಂತ ಅಂದ್ಕೊಂಡಿದ್ದೇನೆ. ನಾವು ಕೂಡ ಹಾಗೆ ಎಲ್ಲರೂ ಇಲ್ಲಿ ಕ್ಷೇಮವಾಗಿದ್ದೇವೆ. ಇವತ್ತೊಂದು ತುಂಬ ಇಂಟ್ರೆಸ್ಟಿಂಗ್ ವ್ಲಾಗ್ ಆಗ್ಲಿಕ್ಕುಂಟು. ನನ್ನ ಚೈಲ್ಡ್ಹುಡ್ ಮೆಮೊರೀಸ್, ನನ್ನ ಚೈಲ್ಡ್ಹುಡ್ ಪ್ಲೇಸ್ ಎಲ್ಲ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೇನೆ. ಸೊ ಕೊನೆವರೆಗೆ ಸಹ ವಿಡಿಯೋ ನೀವು ವಾಚ್ ಮಾಡ್ತೀರಿ ಅಂತ ಅಂದ್ಕೊಂಡಿದ್ದೇನೆ. Let us start. Friends, ಇದು ನೋಡಿ ಇಲ್ಲಿ ಮುಡಿಪು. ಇದು ನನ್ನ ಮಗಳು ಕಲ್ತಂತಹ ಶಾಲೆ. ಆರನೇ ಕ್ಲಾಸ್ನಿಂದ ಪಿ ಯು ಸಿವರೆಗೆ ಸಹ ಅವಳು ಇಲ್ಲೇ ಕಲ್ತದ್ದು. ಜವಾಹರ್ ನವೋದಯ ಶಾಲೆ Mudipu. Full boarding school, C B S C English medium. ಆರನೇ ಕ್ಲಾಸಿಗೆ ಇಲ್ಲಿ ಎಂಟ್ರೆನ್ಸ್ ಎಕ್ಸಾಮ್ ಬರೆದು ಸೀಟ್ ಸಿಗುದು. ಸೊ ನನ್ನ ಮಗಳಿಗೆ ಇಲ್ಲಿ ಸಿಕ್ಕಿತ್ತು. ಹಾಗೆ ಇಲ್ಲಿ ಅಷ್ಟು ವರ್ಷಗಳ ಕಾಲ ನಮ್ಮನ್ನು ಬಿಟ್ಟು ಇಲ್ಲಿ ಅವಳು ಕಲಿತಾ ಇದ್ಲು. ನಾವು ಪ್ರತಿ ತಿಂಗಳು ಇಲ್ಲಿಗೆ ಬರ್ತಾ ಇದ್ದೇವೆ, ಇದೇ ರೋಡಲ್ಲಿ ಬಂದು ಮಾತಾಡಿಸಿಕೊಂಡೆಲ್ಲ ಹೋಗ್ತಾ ಇದ್ದೆವು. ಫ್ರೆಂಡ್ಸ್ ನೋಡಿ, ಇದು ಇಲ್ಲಿಗೆ ಅಂಬಿಕಾ ರೋಡ್ ಅಂತ ಹೇಳುದು, ಅಂಬಿಕಾ ರೋಡು. ಇದೇ ನಾವು ಮೊದಲು ಶಾಲೆಗೆ ಹೋಗ್ತಾ ಇದ್ದಂತಹ ಮಾರ್ಗ. ನನ್ನ ಹೈಸ್ಕೂಲಿಗೆಲ್ಲ ಇಲ್ಲಿಂದಲೇ ಹೋಗ್ತಾ ಇದ್ದದ್ದು. ಅದು ಹೈಸ್ಕೂಲು ಕೋಟೆಕಾರ್ ಸೋಮೇಶ್ವರದಲ್ಲಿ ಇರುದು, ಆನಂದಾಶ್ರಮ ಅಂತ ಹೇಳಿ. ಇಲ್ಲಿ ನಾವು ನಡ್ಕೊಂಡು ಹೋಗುದು. ಮಳೆಗಾಲದಲ್ಲಿ ಎಲ್ಲ ಉಂಟಲ್ಲ, ಈ ರೋಡಲ್ಲಿ ಫುಲ್ ನೀರು ಅಂತ, ಇಡೀ ಗಾಲ ಗಂಟಿನವರೆಗೆ ಸಹ ನೀರು ಬರ್ತಾ ಇತ್ತು ಬೊಳ್ಳ ಎಲ್ಲ ಬಂದ್ರೆ. ಆಗ ಎಲ್ಲ ಡಾಮರ್ ಎಲ್ಲ ಹೀಗೆಲ್ಲ ಇರಲಿಲ್ಲ, ಫುಲ್ ಮಡ್ ರೋಡ್ ಇತ್ತು. ಹಾಗೆ ಆಚೆ ಈಚೆ ಮನೆಯೆಲ್ಲ ಇತ್ತು, ಬಟ್ ಇಷ್ಟು ಮನೆಯೆಲ್ಲ ಇರಲಿಲ್ಲ ಅಂತ. ಹಾಗೆ ನೋಡಿ ನನ್ನ ಚೈಲ್ಡ್ಹುಡ್ ಇದು ಒಂದೊಂದೇ ಮೆಮೊರೀಸ್ ನಿಮ್ಮೊಟ್ಟಿಗೆ ರಿವೀಲ್ ಮಾಡ್ತಾ ಇದ್ದೇನೆ. ನೋಡಿ, ನನ್ನ ಆಚೆ ಸೈಡ್ ಹೋದ್ರೆ ಉಂಟಲ್ಲ, ಅಲ್ಲಿ ಪಿಲಾರು ಶಾಲೆ, ನನ್ನ ಶಾಲೆ ಪಿಲಾರು ಅಂತ ಹೇಳುದು.
ಒಂದು ಆಯ್ತಾ?
ಒಂದು ಎಂದುವೆ ಈ ಜಾಗೆಗೆ ಹೆಸರು ಪಿಲಾರು ಅಂತ. ಭಯಂಕರ ಕಂಜೆಸ್ಟೆಡ್ ಆಗಿದೆ ಆಯ್ತಾ. ಮೊದಲೆಲ್ಲ ಅಂದರೆ ಹೀಗೆ ಇತ್ತು, ಬಟ್ ಈಗೆಲ್ಲ ಕಾಂಪೌಂಡ್ ಎಲ್ಲ ಆಗಿ ಆ ಕಡೆ ಈ ಕಡೆ ಅಂತ ಎಲ್ಲ ಹೇಳಿ ನೋಡಿ. ವಾ, ಇದು ಗದ್ದೆ.
ಮುಳಿ ಎಂತ ಪುಣ್ಯ ಅಂತ
ಇಲ್ಲಿ ಎಮ್ಮೆಯನ್ನೆಲ್ಲ ಮೇಯಿಸ್ಲಿಕ್ಕೆ ಕಟ್ತಾ ಇದ್ರು ಆಯ್ತಾ, ಕಟ್ಟುದು. ನಾವು ಮಧ್ಯಾಹ್ನ ಇಲ್ಲಿ ಪಿಲಾರ್ ಶಾಲೆಗೆ ಹೋಗಿ ಬರುವಾಗ ಅದೆಲ್ಲ ಇಲ್ಲಿ ಮಾರ್ಗದಲ್ಲಿ ಮೇಯುದು. ನನಗೆ ಎಂತ ಹೆದರಿಕೆ ಆಗುದು. ನಾನು ಮಧ್ಯಾಹ್ನ ಪಾರ್ಕಿಂಗ್ ವ್ಯವಸ್ಥೆ ಎಲ್ಲ ಇಲ್ಲಿಯೇ ಮಾಡಿದಾರಂತೆ.
ಮುಳಿ ಎಂತ?
ಇದು ಗದ್ದೆ ಮೊದಲು, ಇದಕ್ಕಿಂತ ಬೈಲ್ ಅಂತ ಹೇಳುದು ಆಯ್ತಾ. ಇಲ್ಲಿಗೆಲ್ಲ ನಾವು ಸಣ್ಣದಿರುವಾಗ ಚಹಾ ಎಲ್ಲ ಇಟ್ಕೊಂಡು ಬರ್ತಾ ಇದ್ದೆವು ರಜೆಯಲ್ಲಿ. ಇಲ್ಲಿ ಎಲ್ಲ ಕೆಲಸ ಮಾಡ್ತಾ ಇರುವಾಗ ಚಂದ ಮಾಡಿ ಚಹಾ ತಿಂಡಿ ಎಲ್ಲ ಇಟ್ಕೊಂಡು ಬರುದು ಬೆಳಿಗ್ಗೆ ಸಂಜೆ ಎಲ್ಲ. ಈ ತೆಂಗಿನ ಮರ ಎಲ್ಲ ಆಗ ಸಹ ಹೀಗೆ ಇತ್ತು, ಈಗ ಸಹ ಹೀಗೆ ಉಂಟು ಮಾರ್ರೆ.
ಈರೋಳಿದ್ದು ಮರ ಇದು ನಾನು ಸಣ್ಣದಿರುವಾಗ ಇಷ್ಟೇ ದೊಡ್ಡದಿತ್ತು, ಈಗ ಸಹ ಹಾಗೆ ಉಂಟು. ಹಾಯ್
ಕೇರಿ ಕೋರಿನ ఎవరు చిపించిన.
ಹಾಯ್, ನೋಡಿ ಎಲ್ಲ ಮೊನ್ನೆ ನೋಡಿದ್ದಾರೆ. ಚಿಕ್ಕಮ್ಮ, ದೊಡ್ಡಮ್ಮ, ದೊಡ್ಡ ದೊಡ್ಡ ಮಾವನ ಸಣ್ಣ ಮಗ ಸುರೇಶ್ ಬೆಂಗಳೂರಲ್ಲಿದ್ದಾರೆ, I T.
ಹೆಸರೆಂತ ಅವರು? ಪ್ರಕಾಶ್, ಪ್ರಕಾಶ್ ಸುರೇಶ್, ಸಾರಿ. ನಮಸ್ತೆ. ಹಾಂ,
ಇವತ್ತು ನನ್ನ ಮಾವನಿಗೆ ಎಂಬತ್ತನೇ ವರ್ಷದ ವಿಜಯ ವಿಜಯ ಶಾಂತಿ ಆಚರಿಸ್ತಾ ಇದ್ದಾರೆ ಇಲ್ಲಿ ನೋಡಿ. ಎಲ್ಲ ಪೇಟ ಎಲ್ಲ ಇಟ್ಟು ಮದುಮಗನಾಗೆ. ಮಾಮಿ ಬಲೆ, ಇವರು ನನ್ನ ಮಾವ, ಡಾಕ್ಟರ್ ಮಾವ, ನಮ್ಗೆಲ್ಲ ಕತೆ ಹೇಳ್ತಾ ಇದ್ರು ಸಣ್ಣದಿರುವಾಗ. ಫ್ರೆಂಡ್ಸ್, ಇವರು ನನ್ನ ಅಮ್ಮನ ಎರಡನೆಯ ಅಣ್ಣ. ಇವರು ಪ್ರೊಫೆಷ್ನಲ್ ಆಯುರ್ವೇದಿಕ್ ಡಾಕ್ಟರ್ ಆಗಿದ್ದರು. ಇವರು ಅವರ ಮಿಸೆಸ್ ಸಾವಿತ್ರಿ ಅಂತ ಹೇಳಿ. ಇವರಿಗೆ ಇವತ್ತಿನ ದಿವಸ ಬರ್ತ್ಡೇ ದಿವಸ. ಇದಕ್ಕೆ ನಮ್ಮಲ್ಲಿ ಶಾಸ್ತ್ರೋಕ್ತವಾಗಿ ವಿಜಯರಥ ಶಾಂತಿ ಅಂತ ಹೇಳ್ತಾರೆ.
ಇವರೇ ಅಲ್ಲ. ನಮಸ್ತೆ.
ಹಾಗೆ ಫ್ರೆಂಡ್ಸ್, ನಾವು ಈ ವಿಜಯರಥ ಶಾಂತಿಯನ್ನು ಯಾಕೆ ಯಾವ ಸಂದರ್ಭದಲ್ಲಿ ಆಚರಿಸಿಕೊಳ್ತೇವೆ ಎಂಬುದನ್ನು ನಾನು ಇಂಗ್ಲೀಷಲ್ಲಿ ಕ್ಲಿಪ್ಪಿಂಗ್ಸ್ ಹಾಕಿದ್ದೇನೆ, ಓದ್ಬೋದು.
ನಮಃ ಇದಮಿದಮಾಸನಂ ಗೌರ್ಯೈ ನಮಃ ಇದಮಿದಮಾಸನಂ ರುದ್ರಾಣಿ ನಮಃ ಇದಮಿದಮಾಸನಂ.
ಫ್ರೆಂಡ್ಸ್, ಹಾಗೆ ಇಲ್ಲಿ ನೀವು ನೋಡಬಹುದು, ಬಂದಂತಹ ಅತಿಥಿಗಳ ಸತ್ಕಾರಕ್ಕಾಗಿ ಸುಗ್ರಾಸವಾದಂತಹ ಭೋಜನದ ಸಿದ್ಧತೆ ಕೂಡ ನಡೀತಾ ಉಂಟು. ಜಿಲೇಬಿ, ಹೋಳಿಗೆ, ಪಾಯಸ ಮತ್ತು ಬೇರೆ ಬೇರೆ ರೀತಿಯಾದಂತಹ ಎಂಥ ಸಾರು, ಸಾಂಬಾರು, ಪಲ್ಯಗಳೆಲ್ಲ ಇಲ್ಲಿ ಸಿದ್ಧತೆ ನಡೀತಾ ಉಂಟು ನೋಡಿ.
ಇವರಿಗೆ ಮೊದಲು ಲಾರಿ ಇತ್ತು, ಮತ್ತೆ ಇದು ಎಂತ ಬಸ್, ಮೆಟಡೋರು. ಮಾವ ಒಂದು ಗಾಡಿ ತೆಗೆಯುದು, ನಾವು ಕಟೀಲಿಗೆ ಹೋಗುದು, ಇದೇ ಕೆಲಸ ನಮಗೆ.
ದೊಡ್ಡ ದನಿ ಅಲ್ಲ, ದೊಡ್ಡ ದನಿ ಆಗಿದ್ರು.
ಆ ಹೌದು, ದೊಡ್ಡ ದೊಡ್ಡ ಲಾರಿಯಲ್ಲಿ ಎಲ್ಲ.
ಈಗ ಸಹ ದೊಡ್ಡ ದನಿಯೇ,
ಹೌದೌದು, ಈಗ ಇದು ಎಂತ ಈಗ ಬಿಗ್ ಫ್ರೆಂಡ್ಸ್, ಇದು ನನ್ನ ಸಣ್ಣ ಸಬ್ಸ್ಕ್ರೈಬರ್ ಅರ್ಪಿತಾ ಅಂತ ಹೇಳಿ, ನನ್ನ ಕಸಿನ್ ಮಗಳು.
ಈಗ ಬಿಗ್ ಬಾಸ್.
ಸುರತ್ಕಲಲ್ಲಿ ಈಗ ಟೆಂತ್ ಅಲ್ಲ, ಮತ್ತೆ ಸಂಗೀತದಲ್ಲಿ ಇವಳು ಈಗ ಸೀನಿಯರ್ ಎಲ್ಲ ಮಾಡ್ತಾ ಇದ್ದಾಳೆ. ಅದ್ಭುತವಾದಂತಹ ಹಾಡೆಲ್ಲ ಹೇಳ್ತಾಳೆ. ನನ್ನ ಚೋಟಾ ಸಬ್ಸ್ಕ್ರೈಬರ್ ಇವತ್ತು ಗೊತ್ತಾದ ನನಗೆ ತುಂಬಾ ಖುಷಿ ಆಯ್ತು. Thank you. Introduce ಅಂಪುಣ ನನ್ನ ಚೈಲ್ಡ್ಹುಡ್ ಕಸಿನ್, ನನ್ನ ಫ್ರೆಂಡ್. ನಾವಿಬ್ರು ಒಂದು ಸೇಮ್ ಮೆಂಟಾಲಿಟಿ ಅವರು. ಇವರು ನನ್ನ ಭಾವ. ಫ್ರೆಂಡ್ಸ್, ಇವರು ನನ್ನ ಭಾವ, ಜರ್ನಲಿಸ್ಟ್ ಆಯ್ತಾ. ಇವರು ಮುಲ್ಕಿಯಲ್ಲಿ ವರ್ಕ್ ಮಾಡ್ತಾ ಇದ್ದಾರೆ. ಫ್ರೆಂಡ್ಸ್, ಇದು ಸತ್ಯನಾರಾಯಣ ಪೂಜೆಯ ವಿಶೇಷ ಪ್ರಸಾದ, ಸಪಾದ ಅಂತ ಹೇಳ್ತಾರೆ. ಬಹಳ ವಿಶೇಷ ಅಂತ ನಾನು ಕಳೆದ ಸರ್ತಿ ಒಂದು ವಿಡಿಯೋದಲ್ಲಿ ಹೇಳಿದ್ದೆಲ್ಲ, ನಿಮಗೆ ತೋರಿಸ್ಲಿಕ್ಕೆ ಆಗಲಿಲ್ಲ ಅಂತ ನೋಡಿ. ಅದಕ್ಕೆ ಒಂದು ಯೋಗ ಕೂಡಿ ಬಂದದ್ದು ನೋಡಿ. ಮಕ್ಕಳು ಹಾಂ ಅಮ್ಮನಣ್ಣೆ ಮಧುರು. ಇವರೆಲ್ಲ ನನ್ನ ಡಿಸ್ಟೆನ್ಸ್ ಕಸಿನ್ನ ಮಕ್ಕಳು. ಆಲ್ಮೋಸ್ಟ್ ನನ್ನ ಮಗನ ಏಜ್ನ ಸ್ವಲ್ಪ ಹಿಂದೆ ಮುಂದೆ ಎಲ್ಲ ಇರ್ಬೋದು ಇವರಿಗೆ ಪ್ರಾಯ. ಹಾಯ್ ಹಾಯ್ ಅಶ್ವಿನಿ ಅವರು, ಹೇಗಿದ್ದೀರಿ? ಇಲ್ಲಿ ನೋಡಿ ನಾವು ಹೇಗೆ ಕಾಣ್ತಾ ಇದ್ದೇವೆ. ನನ್ನ ತಂಗಿಯ ಮಗಳು ಶಿವಾನಿ, my cute daughter. ನಾವೆಲ್ಲ ಒಂದೇ ತರ ಕಾಣ್ತೇವೆ ಕಾಣ್ತೇವ ನಿಮ್ಗೆ ಹೇಳ್ಬೇಕಾಯ್ತಾ? ನನ್ಗೆ ಮಗಳಿದ್ರೆ ಈಗ ಅವಳು ಸಹ ಸೇಮ್ ಇವಳ ತರವೇ ಕಾಣ್ತಾಳೆ. ನಾವು ಎಂಕ್ ನೈ ಪಾಡುದಣ್ಣ. ಹಾ, ಏನ್ ಎಕಡೆ ಬನ್ಸ್ ಸಾರಿ ತಿನ್ಪೋತೆರಗಳು ಮಾಮೆ.
ಅಲ್ಲೇ ಅಜ್ಜ ಅಂತ ಭಯಪಡ್ತಾರೆ, ಭಯಪಡ್ತಾರೆ.
ಹೋಳಿಗೆ ಪಾಡಿಗೆ ಬೋಡು.
ಬಡ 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 ಭಯಪಡ್ತಾರೆ ಪೂರ.
ಹಾ ಆಹಾ. ಬೋತು ಬೋತು ಏ ಬೋತು ಪ್ಲೀಸ್. ಆಪ್ರೆ ಏನ್ ಕಕ್ಕುವೆ, ಏನ್ ಕಕ್ಕುವೆ ಸತ್ಯಲ ಪಾಡಣೆ ದೇವೋ. ಎಲ್ಲರೂ ಬನ್ನಿ ಬನ್ನಿ ಬನ್ನಿ, ಇಲ್ಲಿ ನೋಡಿ ಇವರು.
ಇವಳು ನನ್ನ ತಂಗಿ.
ಸುಮ್ಮನೆ ತೋರಿಸುದು ಮಾತ್ರ, ತಿನ್ನಿಸ್ಲಿಕ್ಕೆ ಆಗುದಿಲ್ಲ.
ಹೌದು, ನನಗೆ ಇಲ್ಲಿ ಒಂದು ಉಂಟು.
ರಘುಭವನ ಮಗಳ.
ಹತ್ತು
ವಿಡಿಯೋ ವಿಡಿಯೋ.
ಫ್ರೆಂಡ್ಸ್, ಇಲ್ಲಿ ನೋಡಿ, ನಾವೆಲ್ಲ ಕಸಿನ್ಸ್ ಎಲ್ಲ ಇದ್ದೇವೆ ಇಲ್ಲಿ. ನನ್ನ ತಂಗಿಯ ಮಗಳು, ನನ್ನ ತಂಗಿ ಈಗಳಿ ಅರ್ಚನಾ, ಇವಳು ಅರ್ಚನಾ ನನ್ನ ತಂಗಿ, ನಾನು ಅಶ್ವಿನಿ ಗೊತ್ತುಂಟಲ್ಲ.
ಅವರ ಮಗಳು.
ಇದು ಶಿವಾನಿ, ಅಲ್ಲಿ ನನ್ನ ಕಸಿನ್, ನನ್ನ ದೊಡ್ಡಮ್ಮನ ಮಕ್ಕಳಿಬ್ರು, ಮೂವ ಮೂವರು ಸಹ, ಒಂದು ದೊಡ್ಡ ದೊಡ್ಡಮ್ಮನ ಮಗಳು ಮತ್ತೆ ಇಬ್ರು ಚಿಕ್ಕ ದೊಡ್ಡಮ್ಮನ ಮಕ್ಕಳು. ಅವರದೆಲ್ಲ ಇಂಟ್ರೊಡಕ್ಷನ್ ಆಗಿದೆ ಅಲ್ಲ, ನೆನಪುಂಟಾ ಇಲ್ವಾ ಗೊತ್ತಿಲ್ಲ. ಮತ್ತೆ ಇಲ್ಲಿ ದೊಡ್ಡಮ್ಮ ಇದ್ದಾರೆ ನೋಡಿ, ಐಸ್ ಕ್ರೀಮ್ ತಿಂದುಕೊಂಡು. ಫ್ರೆಂಡ್ಸ್ ನೋಡಿ, ನನ್ನ ತಂಗಿ, ನಾವಿಬ್ರು ಎಲ್ಲರೂ ಸಹ ಹೇಳ್ತಾರೆ ಟ್ವಿನ್ಸ್ ಟ್ವಿನ್ಸ್ ಅಂತ. ನಮ್ಮನ್ನು ಸಡನ್ ನೋಡೋರೆಲ್ಲ. ಉಡುಪಿಯಲ್ಲಿ ದೊಡ್ಡ ಫ್ಯಾನ್ಸಿ ಸೆಂಟರ್ ಎಲ್ಲ ಉಂಟು, ಎಂತ ಶ್ರೀಕೃಷ್ಣ ಫ್ಯಾನ್ಸಿ ಅಂತ.
ಶ್ರೀಕೃಷ್ಣ
ನನ್ನ ಸಬ್ಸ್ಕ್ರೈಬರ್ ಅಂತ ನೀವು ಹೇಳಿದ್ರೆ ನಿಮಗೆಲ್ಲ ಅದ್ಭುತವಾದ ಫೈವ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡಿಸುವ.
Just for a joke ಆಯ್ತಾ, ನೀವು ವಿಸಿಟ್ ಮಾಡ್ಬೋದು. ನನ್ನ ತಂಗಿದು ಫ್ಯಾನ್ಸಿ ಸೆಂಟರ್ ಇದೆ. ಮತ್ತೆ ಹಾ ನಂಬರ್ ಶೇರ್
ನಂಬರ್ ಕೊಡು ಅವರಿಗೆ.
ಎಲ್ಲಿ ಅಲ್ಲಿ ಉಡುಪಿ ಆಸ್ಪಾಸಿನವರಾದ್ರೆ ಮಾಡ್ಬೋದು.
ಮಾಡುವ.
ಉಡುಪಿಗೆ ಬಂದ್ರೆ ತಕೊಳ್ಳಿ, ಅಲ್ಲ ಉಡುಪಿಗೆ ಬಂದ್ರೆ ತಕೊಳ್ಳಿ.
ಆ ಉಡುಪಿಯ ಆಸುಪಾಸಿನವರೆಲ್ಲ ಆದ್ರೆ ಖಂಡಿತವಾಗಿ ಸಹ ಇವಳಲ್ಲಿಗೆ ಹೋಗ್ಬೋದು. ಇವಳು ಎಂತ ಹಾ ಹೌದು ಮಾರ್ರೆ, ಏ ಅದೊಂದು ವಿಷಯ ಹೇಳಲೇಬೇಕಾಯ್ತಾ.
ಟೈಲರಿಂಗ್ ಮಾಡ್ತಾರೆ.
ನೀನು ನಾನು ತೋರಿಸ್ತೇನೆ ಇಲ್ಲಿ ನಿಮ್ಗೆ ನೋಡಿ.
ಸೂಪರ್.
ಇದು ನನ್ನ ತಂಗಿಯೇ ಹೊಲ್ದಂತಹ ಡ್ರೆಸ್ ಆಯ್ತಾ, ಎಷ್ಟು ಚಂದ ಹೊಲ್ದಿದ್ದಾಳೆ ನೋಡಿ ಫ್ರಾಕ್. ಎಂತ ಖರ್ಚಿಲ್ಲ ನನ್ನ ಭಾವನೆಗೆ, ಫುಲ್ ಮಗಳಿಗೆ ಬೇಕಾದ ಡ್ರೆಸ್ ಒಂದು ದಿವಸದಲ್ಲಿ ರೆಡಿ ಆಗ್ತದೆ.
ಸೀರೆ ಎಲ್ಲ ಬೇಡ, ಸೀರೆ ಎಲ್ಲ ಬೇಡದಿದ್ರೆ ರೆಡಿ ಮಾಡ್ಬೋದು ಅಲ್ಲ ಉಟ್ಟು ಇದಾದ್ರೆ.
ಇದಕ್ಕೆ ಎಂತ ಹೆಸರು? ಗೌನ್ ಅಲ್ಲ ನೋಡಿ, ಗೌನು ಮತ್ತೆ ಇದು ಎಂತ ಹೇಳುದು ಲೆಹೆಂಗಾ, ಮತ್ತೆ ಎಲ್ಲ ಟೈಪಿನ ಡ್ರೆಸ್, ಎಂಬ್ರಾಯ್ಡರಿ ವರ್ಕ್.
ಮತ್ತೆ
ಎಂತ ಗೊತ್ತುಂಟಾ, ಇದು ಎಂಬ್ರಾಯ್ಡರಿ ವರ್ಕ್ ಉಂಟಲ್ಲ, ಎಂತ ಹೇಳುದು ಅದಕ್ಕೆ, ಆರಿ ವರ್ಕ್ ಅಲ್ಲ?
ಆರಿ ಆರಿ
ಏ ಆ ಆರಿ ವರ್ಕ್ ನಾವೆಲ್ಲ ಫೈವ್ ತೌಸಂಡ್ ಟೆನ್ ತೌಸಂಡ್ ಕೊಟ್ಟೆಲ್ಲ ಮಾಡಿಸ್ತೇವಲ್ಲ, ಅಂತ ವರ್ಕ್ ಎಲ್ಲ ಉಂಟಲ್ಲ, ಇವಳು ಒಂದು ದಿವಸದಲ್ಲಿ ಮಾಡ್ತಾಳೆ. ಆ ಇಲ್ವಾ?
ನಾನು ಐಸ್ ಕ್ರೀಮ್ ತಿನ್ನೋದಿಕ್ಕೆ ಅವಳು ನಗಡುದು.
ಹಾಗೆ ಮತ್ತೆ ಟೈಲರಿಂಗ್ ಸ್ಕಿಲ್ ಉಂಟಲ್ಲ, ಅದು ನನ್ನ ಅಮ್ಮನಿಂದ ಇವಳಿಗೆ ಬಳುವಳಿಯಾಗಿ ಬಂದದ್ದು. ಎಂತ ಹೇಳಿದ್ರೆ ಜಸ್ಟ್ ನೋಡಿ ಅವಳು ಕಲ್ತದ್ದು ಅಂತ. ಇವಳ ಅಮ್ಮನೊಟ್ಟಿಗೆ ಇದ್ದದ್ದು, ನಾನು ಅಜ್ಜಿ ಮನೆಯಲ್ಲಿ ಇದ್ದದಲ್ಲ, ಹಾಗೆ ಅಮ್ಮನ ಎಲ್ಲ ಒಳ್ಳೊಳ್ಳೆ ಸ್ಕಿಲ್ಸ್ ಎಲ್ಲ ಸಹ ಉಂಟು. ಒಟ್ಟಿಗೆ ಅಮ್ಮನೊಂದು ತಲೆನೋವು ಸಹ ಇವಳಿಗೆ ಬಂದಿದೆ, ಅದು ಸಹ ಹೇಳಬೇಕು. ಇದು ಮೈಗ್ರೇನ್. ಹಾಗೆ ಒಳ್ಳೆ ಸ್ಟಿಚಿಂಗ್ ಅಂತ ಹೇಳಿದ್ರೆ ಉಂಟಲ್ಲ, ಅಷ್ಟು ಸೂಕ್ಷ್ಮ ಕೆಲಸ ನನಗೆ ಆಗುದಿಲ್ಲ. ನನ್ನ ಒಂದು ನೇಚರ್ ಮತ್ತು ಇವಳ ನೇಚರ್ ತುಂಬ ಡಿಫ್ರೆಂಟ್.
ಟೈಪೇ ಬೇರೆ, ನೋಡ್ಲಿಕ್ಕೆ ಮಾತ್ರ ಇಬ್ರು ಒಂದೇ.
ಹಾ ನಾವು ನೋಡ್ಲಿಕ್ಕೆ ಮಾತ್ರ ಹಾಗೆ. ಮತ್ತೆ ನಮ್ಮ ನೇಚರಲ್ಲಿ ಸಹ ಹಾಗೆ, ಇವಳು ತುಂಬಾ ಸೈಲೆಂಟ್, ಮತ್ತೆ ಅವಳೊಂದು ಮಾತಾಡುದು ಉಂಟಲ್ಲ ಯಾರಿಗೆ ಸಹ ಕೇಳಲಿಕ್ಕಿಲ್ಲ. ಈಗ ಸ್ವಲ್ಪ ಕೇಳ್ತದೆ, ಈಗ ಹೀಗೆ ಇದ್ದಾಳಲ್ಲ, ಮೊದ್ಲೆಲ್ಲ ಇಷ್ಟು ಇಷ್ಟು ಸಪ್ರ ಇದ್ಲ ಅವಳು ನೋಡ್ಲಿಕ್ಕೆ ಎಲ್ಲ, ಹೇಳಲಿಕ್ಕೆ ಸಾಧ್ಯ ಇಲ್ಲ, ಒಂದು ಸ್ವರ ಬರುದಿಲ್ಲ ಗೊತ್ತುಂಟ, ಅಷ್ಟು ಪಾಪ ಅಂತ ಹೇಳಿದ್ರೆ,
ಈಗ ಈಗ ಮಕ್ಕಳಿಗೆ ಬೈದು ಬೈದು ಸ್ವರ ಎಲ್ಲ ಗಟ್ಟಿ ಆಗಿದೆ.
ಹೌದು, ಅಂತ
ಎಷ್ಟು ಪಾಪ ಅಂತ ಹೇಳಿದ್ರೆ ಉಂಟಲ್ಲ, ಅಷ್ಟು ಪಾಪ. ನಾನು ಇವಳ್ದೊಂದು ಜೋಕ್ ಹೇಳ್ತೇನೆ.
ಎಂತ ಯಾವ ಜೋಕ್ ಮಾರ್ರೆ?
ನನ್ಗೆ ನಾನು ರಜೆಯಲ್ಲಿ ಎಲ್ಲ ತಾಯಿ ಮನೆಗೆ ಹೋಗುದಲ್ಲ, ಇವಳಿಗೆ ಒಂದು ಕಾಫಿ ಬೇಕು, ಇಷ್ಟು ದೊಡ್ಡ ಗ್ಲಾಸಲ್ಲಿ ಕಾಫಿ ಬೇಕು, ಅದಕ್ಕೆ ಫುಲ್ ಸಕ್ಕರೆ ಹಾಕಿ ಕೊಡ್ಬೇಕಾಯ್ತಾ. ಈ ಅಮ್ಮ ಇದು ಮಾಡಿ ಅವಳ ಮುಂದೆ ಹಿಡ್ದು, ಅದು ಮೊದಲು ಇದು ಗ್ಲಾಸ್ ಎಲ್ಲ ಗೊತ್ತುಂಟಲ್ಲ, ಅದಕ್ಕೆ ಇದು ಅಡಿ ಸರಿ ಇರುದಿಲ್ಲ, ಅದು ಸ್ವಲ್ಪ ಈಗ ಈಗ ಅಲ್ಗಾಡ್ತಾ ಇರುದು. ಇವಳಿಗೆ ಅಂತ ದೊಡ್ಡ ಗ್ಲಾಸಲ್ಲಿ ಕಾಫಿ ತಂದಿಡುದು. ಈ ಜನ ಉಂಟಲ್ಲ ಅದನ್ನು ಪಕ್ಕ ಕುಡಿಲಿಕ್ಕಿಲ್ಲ ಅಂತ ಅದನ್ನು ಎದುರಿಟ್ಟು ಆ
ನನ್ನ ಮಕ್ಕಳಾಗೆ ಮಾಡುದು.
ಪೂಜೆ ಮಾಡಿಕೊಂಡಿಡುದು. ಒಂದಿಷ್ಟು ಸಣ್ಣ ಬಾಯಿ, ಅದು ಅಮ್ಮ ಬೈಯುದು, ಇದಕ್ಕೊಂದು ಗಂಟಲಲ್ಲಿ ಇಳಿದು ಕೂಡ ಇಲ್ವ, ಅದು ಅದು ಎದುರಲ್ಲಿ ಇರುದು. ಹೀಗೆ ಇವಳುಂಟಲ್ಲ ಹೋಗಿ ಕೈ ಹಾಕೋದು ತಳಂಕ ಬೀಳುದು, ಅಯ್ಯೋ ರಾಮ, ಅಲ್ಲಿಗೆ ಸುರು. ಅದೊಂದು ಮೊದಲು ನಮ್ಮದು ಕಂಡ ಕಾಫಿ. ಅದು ಇವಳಿಗೊಂದು ಸರಿ ಸಕ್ಕರೆ, ನಿಂಗೆ ನೆನಪಿಲ್ವ ಅದು?
ನಂಗೆ ಅದೆಲ್ಲ ನೆನಪಿಲ್ಲ.
ಏ ನಿಂಗೆ ಸಕ್ಕರೆ ಬೇಕು, ನಂಗೆ ಸಕ್ಕರೆ ಹಾಕಿ ಅದಕ್ಕೆ, ನಂಗೆ ಸಕ್ಕರೆ ಹಾಕಿ ಅದಕ್ಕೆ ಅಂತ ಇವಳು ಹೇಳುದು ಗೊತ್ತುಂಟ. ನಾನು ಹೀಗೆ ನೋಡುದು, ಇವಳು ಎಂತ ಹೀಗೆಲ್ಲ ಕೂಗುದು, ಸಕ್ಕರೆ ಹಾಕಿ ಸಕ್ಕರೆ ಹಾಕಿ, ದೊಡ್ಡ ಗ್ಲಾಸೆಲ್ಲ ಆಗಬೇಕು. ಅದೊಂದು ಕುಡಿಲಿಕ್ಕೆ ಇವಳಿಗೆ ಒಂದು ಗಂಟೆ.
ನಾನ್
ಅಷ್ಟು ಇಷ್ಟೇ ಸಣ್ಣ ಬಾಯಿ, ಇಷ್ಟು ಸಣ್ಣ ಇದ್ಲು ಗೊತ್ತುಂಟ. ಈಗ ನೋಡಿದ್ರೆ
ಈಗಲೂ ಬಾಯಿ ಸಣ್ಣದುಂಟು, ದೊಡ್ಡದಾಗಿದೆ ಅಂತೆ.
ಅದೊಂದು ಜೋಕ್ ನನಗೆ ನೆನಪಾಗುದು ಇವಳನ್ನು ನೋಡುವಾಗ.
ನಾನು ಎನ್ಸಿದ್ದು ನೀನ್ ಮತ್ತೆ ಹೊಸದಕ್ಕ ನಂಗೆ ಸ್ಟೆಪ್ ಕಟ್ ಮಾಡಿದ್ಯಲ್ಲ, ಅದು ಹೇಳ್ತೀಯೇನ ಅಂತ ಕತೆ,
ಅದೇ
ಅದನ್ನು ಹೇಳ್ತೀಯೇನ ಅಂತ ನಾನು ಆಲೋಚನೆ ಮಾಡುದು ಆಗದಿಂದ.
ಅಯ್ಯೋ ಅದು ಕತೆ ಬೇರೆ ಉಂಟಾಯ್ತಾ. ಇವಳು ಎಷ್ಟು ಪಾಪ ಅಂತ ಹೇಳಿದ್ರು ಬಜ್ಜಿ ಪಾಪ. ಈಗ ಮಕ್ಕಳ ಹತ್ರ ಕೇಳ್ಬೇಕು ಅವಳ ಬಗ್ಗೆ ಎಷ್ಟು ಜೋರಿದ್ಲು ಅಂತ ಹೇಳಿ.
ಈಗ ಮಗಳ ಹತ್ರ ಕೇಳುವ ಇವಳ ಪಾಪ.
ಆ, ಎಂತ ಗೊತ್ತುಂಟಾ, ನಾನು ಮತ್ತು ನನ್ನ ಇನ್ನೊಬ್ಳು ಕಸಿನ್ ಇದ್ದಾಳೆ, ನಾವಿಬ್ರು ಭಯಂಕರ ಫ್ರೆಂಡ್ಸ್. ಇವಳೊಂದು ಬಲಿಪಶು, ಇವಳನ್ನು ಹಿಡ್ಕೊಂಡು ನಾವು ಇವಳಿಗೆ ತುಂಬ ಅಂದರೆ ಒಂಥರ ನೂಡಲ್ಸ್ ಟೈಪಲ್ಲಿ ಹೇರ್ ಆಯ್ತಾ, ಇಡೀ ಕರ್ಲಿ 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 ಹೇರ್ ಇವಳಿಗೆ. ಅದನ್ನು ಭಯಂಕರ ಇವಳು ಉಂಟಲ್ಲ ಎಷ್ಟು ಹುಷಾರು ಎಷ್ಟು ಸ್ಮಾರ್ಟ್ ಹೇಳಿದರೆ, ಅವಳ ತಲೆ ಅವಳೇ ಕಟ್ಟುದು, ಅವಳೇ ಇದು ಮಾಡುದು, ಅವಳಿಗೆ ಸ್ಟೈಲ್ ಮಾಡುದಲ್ಲ ಎಲ್ಲ.
ಈಗ ನನ್ನ ಮಗಳು ಸಹ ಹಾಗೆ, ಅವಳಿಗೆ ಎಂತ ನಾನು ಮಾಡುದಿಲ್ಲ, ಎಲ್ಲ ಅವಳೇ ತಲೆ ಕಟ್ಟುದು, ಅವಳೇ ಮೇಕಪ್ ಮಾಡುದು, ಯಾವುದೂ ಇಲ್ಲ.
ಹಾಗೆ ಇವಳಿಗೆ ಸ್ಟೈಲ್ ಮಾಡುದಂದ್ರೆ ತುಂಬ ಇಷ್ಟ. ಅದಕ್ಕೆ ಎಂತ ಮಾಡಿದ್ದು ನಾನು ಮತ್ತು ನನ್ನ ಕಸಿನ್ ಇವಳ ಮೇಲೆ ಎಕ್ಸ್ಪೆರಿಮೆಂಟ್ ಮಾಡ್ಲಿಕ್ಕೆ ಹೋದದ್ದು, ಬಾ ನಿಂಗೆ ನಾವು ಸ್ಟೆಪ್ ಕಟ್ ಮಾಡ್ತೇವೆ, ನಿನ್ನ ತಲೆಯಲ್ಲಿ ಚಂದ ನಿಲ್ತದೆ ಹೇಳಿ. ಇದಕ್ಕೆ ಎಂತ ಗೊತ್ತ, ಎಷ್ಟು ಒಂದು ಮೂರನೇ ಕ್ಲಾಸ ನಾಲ್ಕನೇ ಕ್ಲಾಸ ಕರ್ಕೊಂಡೋಗಿ ಒಂದು ಕಡೆ ಇಲ್ಲ ಅಷ್ಟೇ ಸಣ್ಣ ನಾವು ಹೇರ್ ಕಟ್ ಮಾಡಿದಾಯ್ತು.
ಅಷ್ಟೇ ಅಷ್ಟೇ ಇಲ್ವಾ ಹ್ಮ್
ಎರಡು ಕತ್ತರಿ ನನ್ನ ಕೈಯಲ್ಲಿ ಮತ್ತು ಅವಳ ಕೈಯಲ್ಲಿ ಒಂದು ಕತ್ತರಿ. ಇವಳ ಕೂದಲು ಕಟ್ ಮಾಡಿ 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 ಉಂಟಲ್ಲ ಬೋಳು ಮಾಡಿ ಹೇಗೆ ಹೇಳಿದ್ರೆ
ಇಲ್ಲಿ ಮಾತ್ರ ಇಲ್ಲಿ ಸ್ಟೆಪ್ ನಡೆಯುವ ಸ್ಟೆಪ್ ಹೀಗೆ ನಡ್ಕೊಂಡು ಹೋಗ್ಬೋದು ಆ ಸ್ಟೆಪ್ ಅಲ್ಲಿ, ಹಾಗೆ ಆಗಿದೆ.
ಅದು ಒಂದು ಓ ಮೈ ಗಾಡ್, ನನಗೆ ತಡೀಲಿಕ್ಕಾಗುದಿಲ್ಲ. ಅದು ಹೇಗೆ ಹೇಳಿದ್ರೆ ಹೇರ್ ಹೋಗಿ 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 ಖಾಲಿ ತಲೆಯಲ್ಲಿ ಮಾತ್ರ ಹೀಗೆ ಹೋಗಿ ಒಂದೊಂದು ಗೆರೆ ಹಾಕಿದ ಹಾಗೆ ಹಾಗೆ ಮಾಡಿಟ್ಟಿದ್ದೇವೆ. ಅಮ್ಮನ ಬೈಗುಳೇ ಬೈಗುಳು. ಇವಳಿಗೆ ಎಂತ ಗೊತ್ತಿಲ್ಲ ಅಂತ ಇವಳು ಎಣಿಸಿದ ನನ್ನ ತಲೆ ಭಾರಿ ಚಂದಾಗಿದೆ. ಮತ್ತೆ ಆ ಹೇರ್ ಗ್ರೋ ಆಗ್ಬೇಕಾದ್ರೆ ಒಂದು ಸತ್ಯ ಹೇಳಿದ್ರೆ ಒಂದು ಚೂರು ಎಂತಕ್ಕೆ ಒಂದು ಒಪ್ಪೋಸು ಮಾಡುವ ಕ್ರಮ ಇಲ್ಲ, ಅದು ಬೇಡ ಇದು ಬೇಡ ಅಂತ ಹೇಳುವ ಕ್ರಮ ಇಲ್ಲ. ಹೀಗೆ ಫೆವಿಕಾಲ್ ಗಮ್ಮಿಗೆ ಇವಳನ್ನೊಂದು ಇದು ಕೊಡ್ಬೋದು ನಾವು ಅಡ್ವರ್ಟೈಸ್ಮೆಂಟ್. ಅಷ್ಟು ಒಳ್ಳೆ ನನ್ನ ಈಗ ನಮ್ಮ ಇದರಲ್ಲಿ ನನ್ನ ಡೈರೆಕ್ಟ್ ರಕ್ತ ಸಂಬಂಧಿ ಅಂತ ಇರೋದು ನನಗೀಗ ತಂಗಿ ಮಾತ್ರ.
ನನ್ನ ತಂಗಿ ಪಾಪದವಳು.
ಹಾಗೆ ನನ್ನ ಲೈಫಲ್ಲಿ ಇವಳ್ದೆಲ್ಲ ತುಂಬ ಉಂಟು ಎಂತ ಹೇಳ್ತಾರೆ ಕೈ ಕೈವಾಡಗಳು ಹಾಗೆಲ್ಲ ಕತೆ ನಮ್ಮದು ಸಣ್ಣದಿರುವಾಗದುಂಟಲ್ಲ.
ಎಂತ ಇಲ್ಲ.
ಇನ್ನೊಂದು ಇವಳ ಇವಳ ಬಾಯಲ್ಲಿ ಮೊನ್ನೆ ಕೇಳಿದ್ದು, ಇವಳಿಗೆ ಏಳನೇ ಕ್ಲಾಸ್ ಆಗುವವರೆಗೆ ಸಂತೆ ನಾನೊಂದು ಅಕ್ಕ ಇದ್ದೇನಂತೆ ಗೊತ್ತಿರಲಿಲ್ಲ ಅಂತ. ನಾನು ನನ್ನ ಕಾಲೇಜ್ ಸೇರ್ಲಿಕ್ಕೆ ಅಲ್ಲಿಗೆ ಹೋದದ್ದು ತಾಯಿ ಮನೆಗೆ. ಅಷ್ಟೊತ್ತಿಗೆ ಇವಳು ಎಣಿಸಿದಂತೆ ಈ ಒಂದು ಜನ ಎಲ್ಲಿಂದ ಬಂತು ನಮ್ಮ ಮನೆಗೆ ಅಂತ. ಮತ್ತೆ ಮತ್ತೆ ನನಗೆ ಮತ್ತೆ ಇವಳಿಗೆ ಸ್ವಲ್ಪ ಬಾಂಡಿಂಗ್ ಎಲ್ಲ ಬೆಳೆದದ್ದು. ಅಷ್ಟರವರೆಗೆ ಅಷ್ಟಾಗಿ ನಮಗೆ ಒಂದು ಬಾಂಡಿಂಗ್ ಇರಲಿಲ್ಲ. ಅದರ ನಂತರ ನಾವು ಸ್ವಲ್ಪ ಕ್ಲೋಸ್ ಆದದ್ದು. ಮತ್ತೆ ಹೀಗೆ ಎಲ್ಲರ ಹಾಗೆ ಸಹ ಹಾಗೆ ನನ್ನ ಒಂದು ತಂಗಿಯ ಕತೆ ಎಲ್ಲ ಹೇಗೆಲ್ಲ ಇದ್ಲು, ಮತ್ತೆ ಈಗ ಹೇಗೆ ಆಗಿದ್ದಾಳೆ ಅಂತಹ ನನ್ನ ತಂಗಿ ಈಗ ಒಂದು ಫ್ಯಾನ್ಸಿ ನಡೆಸ್ತಾಳೆ ಹೇಳಿದ್ರೆ ನೀವು ನಂಬ್ತೀರಾ ಹೇಳಿ? ಬಾಯಿ ಬಿಡ್ತಾ ಇರಲಿಲ್ಲ ಅಂತ.
ಅಯ್ಯೋ ಉಂಟಲ್ಲ, ತುಂಬ ಎಕ್ಸ್ಪರ್ಟ್ ಸ್ಟಿಚಿಂಗ್, ಎಲ್ಲ ಟೈಪ್ನ ಡೆಸ್ ಡ್ರೆಸ್ ಮತ್ತು ಎಲ್ಲ ಟೈಪ್ನ ಇದು ಬ್ಲೌಸ್, ಹಾಗೇ ಇದು ಚೂಡಿದಾರ್ ಇರ್ಬೋದು, ಎಲ್ಲ ಸಹ ಅವಳೇ ಮಾಡ್ತಾಳೆ ಅಂತ. ಅದೊಂದು ಪೇಷನ್ಸ್ ಉಂಟಲ್ಲ, ಅದು ಅಷ್ಟು ಸುಲಭದಲ್ಲಿ ಬರಲಿಕ್ಕಿಲ್ಲ ಹೇಳಿ. ಅಂದರೆ ಎಲ್ಲಿ ಸಹ ಕ್ಲಾಸಿಗೆಲ್ಲ ಹೋಗದೆ ಅವಳಷ್ಟಕ್ಕೆ ಅವಳು ಕಲ್ತುಕೊಂಡದ್ದು, ಅಷ್ಟು ಟ್ಯಾಲೆಂಟ್ ಇತ್ತು ಅವಳಿಗೊಂದು ಕಲಿಸಿದ್ರೆ ಉಂಟಲ್ಲ, ಇಷ್ಟೊತ್ತಿಗೆ ಒಂದು ಎಮ್ ಡಿ ಇನ್ ಎಂತಾದರೂ ಆಗ್ತಿದ್ಲ ಅಂತ. ಎಂತ ಆಗ್ತಿದ್ಯಾ ಎಮ್ ಡಿ ಇನ್ ಇದು ದೊಡ್ಡ
ಏನಾಗ್ತಿದ್ಯಾ ಫ್ಯಾಷನ್ ಟೆಕ್ನಾಲಜಿಯಲ್ಲಿ ಬೊಟಿಕ್ ಅದೆಲ್ಲ ಬರ್ತದಲ್ಲ ಈಗ ದೊಡ್ಡ ದೊಡ್ಡ.
ಹಾಂ, ಅವಳ ಇಂಟ್ರೆಸ್ಟ್ ನೋಡಿ ಹಾಗೆ. ಇದು ನನ್ನ ಇಂಟ್ರೆಸ್ಟಿಗೆ, ನನಗೆ ಒಂದು ಅವಕಾಶ ಸಿಗ್ತಿದ್ರೆ ನಾ ಆ ಆ ಇದರಲ್ಲಿ ಹೋಗ್ತಿದ್ದೆ ಕಾಣ್ತದೆ. ಹಾಗೆ ಅಲ್ಲ, ಫ್ಯಾಷನ್ ಟೆಕ್ನಾಲಜಿಯಲ್ಲೆಲ್ಲ ಅವಳಿಗೆ ಇಂಟ್ರೆಸ್ಟ್ ಅಂತೆ. ಹಾಗೆ ಈಗ ಅವಳ ಮಗಳು ಸಹ ಹಾಗೆ ಅದೇ ರೇಂಜಲ್ಲಿ ಬೆಳೀತಾ ಇದ್ದಾಳೆ. ಅವಳಷ್ಟಕ್ಕೆ ಅವಳೆಲ್ಲ ಮೇಕಪ್ ಇದೆಲ್ಲ ಮಾಡಿಕೊಂಡು ಅದರ ಬಗ್ಗೆ ತುಂಬ ಹಾಗೆಲ್ಲ ಗಮ್ಮತ್ತು ನಮ್ಮದು. ನನ್ನ ನನ್ನ ಮಗಳು ಹಾಗೆ ಅಲ್ಲ, ನನ್ನ ಮಗಳು ತುಂಬ ಡಿಫ್ರೆಂಟ್. ಇವಳು ಸಣ್ಣದಿರುವಾಗ ಹೇಗಿದ್ಲು ಹಾಗೆ ಇದ್ಲು ಇದ್ದಾಳೆ ಈಗ ಸಹ ನನ್ನ ಮಗಳು. ಇನ್ನೂ ಚೇಂಜ್ ಆಗ್ತಾಳೋ ಗೊತ್ತಿಲ್ಲ ನನಗೆ.
ದೊಡ್ಡದಾಗುವಾಗ ಚೇಂಜ್ ಆಗ್ಬಹುದು.
ಹಾಗೆ ಅಲ್ಲ, ನನ್ನ ತಂಗಿ ನನ್ನ ಹೆಮ್ಮೆ, ನನ್ನ ಪ್ರೌಡ್. ಹಾಗೆ ಇವತ್ತು ನನಗೆ ತುಂಬ ಖುಷಿ ಆಯಿತು ನನ್ನ ತಂಗಿಯನ್ನು ಒಂದು ಫ್ರೀಯಾಗಿ. ಮೊನ್ನೆಯಿಂದ ನಾನು ಆ್ಯಕ್ಚುಲಿ ಕಾಯ್ತಾ ಇದ್ದೆ ಆಯಿತಾ. ನಮಗೆ ಅಂದರೆ ಇವಳು ಉತ್ತರ ಆದರೆ ನಾನು ದಕ್ಷಿಣ, ಸೊ ಇಂಟ್ರೊಡ್ಯೂಸ್ ಮಾಡಲಿಕ್ಕೆ ಸ್ವಲ್ಪ ಫ್ಯಾಮಿಲಿ ಗ್ಯಾದರಿಂಗ್ಸಲ್ಲಿ ನಾವು ಕಡಿಮೆ ಸಿಗೋದು.
ಒಂದು ಪುತ್ತೂರು, ಒಂದು ಉಡುಪಿ.
ಮತ್ತು ಮೊನ್ನೆ ಒಂದು ಎರಡು ಕಡೆ ಸಿಕ್ಕಿದಲ್ಲಿ ನನಗೆ ಇಷ್ಟು ಫ್ರೀಯಾಗಿ ಮಾತಾಡಲಿಕ್ಕೆ ಆಗಬೇಕಲ್ಲ, ನನ್ನ ತಂಗಿ ಅಂತ ಹೇಳಿ ಬಿಟ್ಟರೆ ಸಾಕ ಹೇಳಿ. ಹಾಗೆ ಅಲ್ಲ, ನನ್ನ ತಂಗಿ ಮತ್ತು ನಮ್ಮ ಬಾಂಡಿಂಗ್ ಎಲ್ಲ ಈ ರೀತಿಯಾಗಿ ಎಲ್ಲ ಉಂಟು. ಸೊ ನೀವು ಉಡುಪಿಗೆ ಬಂದರೆ ಶ್ರೀಕೃಷ್ಣ ಫ್ಯಾನ್ಸಿಗೆ ಸದಾ ಸ್ವಾಗತ. ಇವಳು ನಮ್ಮ ಶಿಬಾನಿ. ಇವಳು ಹುಟ್ಟುವಾಗ
ಅಂದ
ಎಂತ ಇವಳು ಹುಟ್ಟುವಾಗ
ವಾ ಕಲರ್ ಇನ್ನು.
ಮತ್ತೊಂದು ಎಂತ ಗೊತ್ತುಂಟಾ, ಇವಳು ಉಂಟಲ್ಲ ಈಗ ಒಂದು ಫೋರ್ ಫೈವ್ ಇಯರ್ಸ್ನಿಂದ ಡ್ರೈವಿಂಗ್ ಎಲ್ಲ ಕಲಿತು, ಆ ಟೂ ಇಯರ್ಸಿಂದ ನಾವು ನೋಡಿ ನಾವೆಣಿಸು ನಾವು ಸಣ್ಣದಿರುವಾಗ ಎಲ್ಲ ಕಲಿಬೇಕು ಅಂತ, ಹಾಗೆಂತ ಇಲ್ಲ ಅಂತ.
ಟೂ ಇಯರ್ಸ್ ಇಂದ, ಟೂ ತ್ರೀ ಇಯರ್ಸ್.
ಮನಸ್ಸಿದ್ದರೆ ಮಾರ್ಗ ಉಂಟು, ನಮಗೆ ಧೈರ್ಯ ಬೇಕು ಫಸ್ಟ್ ಆಫ್ ಆಲ್. ಅವಳದೇ ಹಠದಲ್ಲಿ ಅವಳು ಡ್ರೈವಿಂಗ್ ಎಲ್ಲ ಕಲಿತು ನಾನು ಎಲ್ಲಿಂದ ಎಲ್ಲಿ ಬೇಕಿದ್ರೆ ಸಹ ಕೊಂಡೋಗ್ತಾಳೆ, ಕಾರ್ ಇಟ್ಕೊಂಡು ಎಲ್ಲಿ ಸಹ ಹೋಗ್ತಾಳೆ ಅವಳು ಒಬ್ಬಳೇ. ಅಷ್ಟೊಂದು ಎಕ್ಸ್ ಎಕ್ಸ್ಪರ್ಟೈಸ್ ಬಂದಿದೆ. ಹಾಗೆ ಬ್ರ್ಯಾಂಡ್ ಪ್ರಮೋಷನ್ ಮಾಡಲಿಕ್ಕಿದ್ರೆ ಇವಳ ಅಂಗಡಿಯಲ್ಲಿ ಮಾಡ್ಬೋದು. ಲಂಚನ ಹಳೆಗಲ ಫೋಟೋಗೆ ಬರ್ಪುಣ ನೇದ್ಯಾಳು ವೀಡಿಯೋಂಗು ಅಂತಾಳೆ.
ಮೊನ್ನೆ ಮೊನ್ನೆಲ್ಲ ಒಳ್ಳೆ ಹೇರ್ ಸ್ಟೈಲ್ ಮಾಡಿ ಎಲ್ಲ ಬಂದದ್ದು, ಒಂದು ಸಹ ವಿಡಿಯೋ ಇಲ್ಲ. ಇವತ್ತು ಫ್ರೆಶ್ ಬಂದ ವಿಡಿಯೋ ಮಾಡ್ತಾರೆ, ವಿಡಿಯೋ ಮಾಡ್ತಾರೆ, ಒಳ್ಳೆ ಬ್ಲೌಸ್ ಸೀರೆ ಎಲ್ಲ ಹಾಕಿ ಬಂದ್ರೆ ಏನಿಲ್ಲ,
ಅದು ನನಗೆ ಆಗಲಿಲ್ಲ ಅಲ್ಲಿ ಎಲ್ಲ ಮಾತಾಡಲಿಕ್ಕೆ ಸರಿಯಾಗಲಿಲ್ಲ ರಶ್ಯಲ್ಲಿ.
ಜನ ಪತ್ತೆ ಇಲ್ಲ.
ಹಾಗೆ
ನಾವು ವಿಡಿಯೋ ಇಟ್ಕೊಂಡು ಬರ್ತಾರೆ ಅಂತ ಕಾಯುದು ಕಾಯುದು ಯಾರಿಲ್ಲ.
ಜನವೇ ಇಲ್ಲ, ಎದುರೇ ಬರಲಿಲ್ಲ.
Friends, ಇದು ನನ್ನ ಕಸಿನ್ ಆಯ್ತಾ. ನಾನು ಮತ್ತು ಇವನು ಸಣ್ಣಂದಿನಿಂದ ಎಷ್ಟು ಒಂದು ಹತ್ತನೇ ಕ್ಲಾಸ್ನವರೆಗೆ ಒಟ್ಟಿಗೆ ಇಲ್ಲಿ ಇದೇ ಮನೆಯಲ್ಲಿ, ಇದೇ ಅಲ್ಲ ಕೆಳಗಿನ ಮನೆಯಲ್ಲಿ ನಾವೆಲ್ಲ ಒಟ್ಟಿಗೆ ಬೆಳ್ತದ್ದು. ನಮ್ಮದಿಬ್ಬರದ್ದು ಟೇಸ್ಟ್ ಕೂಡ ಒಂದೇ ತರ. ಇವನಿಗೆ ಸಹ ಹಾಗೆ ಎಂತ ಮೀನು, ಕಪ್ಪೆ, ಹಕ್ಕಿ ತಿನ್ನೋದು ಅಂದ್ರೆ ನಮ್ಗೆ ಇಬ್ಬರಿಗೆ ಸಹ ಅದನ್ನೆಲ್ಲ ನೋಡುದು, ಅದರ ಹಿಂದೆ ಹೋಗುದಂದ್ರೆ ಭಾರಿ ಇಷ್ಟ. ಎಲ್ಲ ಪ್ರಕೃತಿ ಪ್ರೇಮಿಗಳು ಅಂತ ಹೇಳ್ಬೇಕು ನಾವು. ಹಾಗೆ ನನ್ನ ಕಸಿನ್ ಹರ್ಷ ಅಂತ ಈ ಒಂದು ಅಂಗಡಿ ಉಂಟು ಅಂಬಿಕಾ ರೋಡಲ್ಲಿ. ನನ್ನ ಮೂರನೇ ಮಾವನ ಮಗ ಇವನು. ಇಲ್ಲಿ ನೋಡಿ, ಇದು ನನ್ನ ಭಾವ.
ನಮಸ್ಕಾರ.
ಇವರು ನನ್ನ ತಂಗಿಯ ಗಂಡ. ಉಡುಪಿಯಲ್ಲಿ ತುಂಬಾ ಫೇಮಸ್ ಉದ್ಯಮಿ. ಇವರಿಗೆ ಕಾರ್ತಿಕ್ ಸುಗಂಧ ಬತ್ತಿ ಅಂತ ಹೇಳುವ ಇದು ಎಂತ ಅಗರ್ಬತ್ತಿ ಫ್ಯಾಕ್ಟ್ರಿ ಇದೆ, ಮತ್ತೆ ಹೋಲ್ಸೇಲ್ ಡೀಲರ್ ಕೂಡ.
ಅಗರಬತ್ತಿ ಫ್ಯಾಕ್ಟ್ರಿ ನಮ್ಮದು,
ಆ, ಉಡುಪಿ ಮತ್ತೆ ಎಲ್ಲಿ ಆಚೆ ಕುಂದಾಪುರ, ಬೈಂದೂರು
ಉಡುಪಿ, ಬೈಂದೂರು, ಭಟ್ಕಳ, ಹೊನ್ನಾವರ.
ಆ ಕಡೆ ಎಲ್ಲ ಇವರ ಸೇಲ್ಸ್ ಇದೆ. ಹಾಗೆ ಎಲ್ಲ ರೀತಿಯ ಪೂಜಾ ಸಾಮಗ್ರಿಗಳು ಕೂಡ ಇವರಲ್ಲಿ ಅವೈಲೇಬಲ್ ಇದೆ. ಸಾಧಾರಣ ಇವರಿಗೆ ಉಂಟಲ್ಲ ಒಂದು ಮೂವತ್ತು ನಲವತ್ತು ವರ್ಷದ ಅದ್ಭುತವಾದಂತಹ ಅನುಭವ ಇದೆ ಈ ಫೀಲ್ಡಲ್ಲಿ. ನಮ್ಮ ಭಾವ ದಿ ಗ್ರೇಟ್ <laughs> ತುಂಬ.
ನೂರು ವರ್ಷ ಆಯ್ತು, ನೂರು ವರ್ಷ ಆಯ್ತು ನಮ್ಮ ಫಾರ್ಮಿಗೆ.
ಹಾ ನೋಡಿ, ನೂರು ವರ್ಷ ಆಯ್ತಂತೆ, ಎಷ್ಟು ಗ್ರೇಟ್ ಅಲ್ಲ. ಹಾಗೆ ಆ ಫೀಲ್ಡನ್ನು ತುಂಬ ಒಂದು ಪರಿಶ್ರಮದಿಂದ ಕಟ್ಟಿ ಬೆಳೆಸಿ ಈಗ ಸಹ ಮುಂದುವರಿಸ್ತಾ ಇದ್ದಾರೆ. ಈ ವಿಷಯ ನಿಮ್ಮೊಟ್ಟಿಗೆ ಹಂಚಿಕೊಳ್ಳಿಗುಂಟ. ನಾನು ಎಷ್ಟು ದಿವಸದಿಂದ ಪೇಚಾಡ್ತಾ ಇದ್ದೆ ಅಂತ ಇಲ್ಲ, ಇವತ್ತೊಂದು ಒಳ್ಳೆ ಅವಕಾಶ ಸಿಕ್ಕಿತ್ತು. ತುಂಬ ಹೊತ್ತಾಯ್ತು ಆಗದಿಂದ ನಾನು ಇವರದ್ದು ವಿಡಿಯೋ ಮಾಡಬೇಕು ಮಾಡಬೇಕು ಅಂತ ಪೇಚಾಡಿ ಪೇಚಾಡಿ ಈಗ ಕಾರಿನ ಒಳಗೆ ಸಿಕ್ಕಿದ್ರು. ಸೊ ತುಂಬ ಖುಷಿ ಆಗ್ತಾ ಉಂಟು ನನ್ನ ಭಾವನ ಬಗ್ಗೆ ನಿಮಗೆ ಹೇಳಿಕೊಳ್ಳಿಕ್ಕೆ. ತುಂಬ thanks ಭಾವ.
Thank you.
<laughs> ನನಗೆ ಗ್ರೇಟ್ ಸಪೋರ್ಟರ್ ನಮ್ಮ ಫ್ಯಾಮಿಲಿಗೆ ಎಲ್ಲ ವಿಧದಲ್ಲಿ ಕೂಡ ಉಂಟಲ್ಲ. ನಮಗೆ ಭಾವ ತಂಗಿ ಅಂತ ಹೇಳಿದರೆ ನಮಗೆ ಒಂದು ಹೇಗೆ ಹೇಳಿದರೆ ನಮ್ಮ ತಂದೆ ತಾಯಿ ಇದ್ದ ಹಾಗೆ ಅಷ್ಟು ನಮಗೆ ಒಂದು ಎಂತ ಹೇಳುದು ಆ ಒಂದು <laughs> ರಿಲೇಷನ್ ಅಲ್ಲ, ಅದಕ್ಕಿಂತ ಸಹ ಮೇಲಿನ ಒಂದು ಬಾಂಧವ್ಯ ಇದೆ.
Relation.
<laughs> ಹಾ ಇಕೊಳ್ಳಿ, ಇದೆಲ್ಲ ನನ್ನ ತಂಗಿ ತಂದದ್ದು, ಅವಳ ಫ್ಯಾನ್ಸಿ ಇದೆ ನೋಡಿ. ಇದು ಏ ಇದು ಚಂದ ಉಂಟು. ಬಾಯ್.